ವಾರ ಅಂದರೆ ಪೀಟರ್ ಅಂತ ನಮ್ಮ ಅವರು ಅವರ ಪಾರ್ಟ್ನರ್ ಇಬ್ಬರು ಮಮತಾ ಬರ್ತಾ ಇದ್ದಾರೆ, ಮಮತಾ ಸೆಂಥಿಲ್ ಅವರು.
ಮಮತಾ ಸೆಂಥಿಲ್ ಅವರಿದ್ದಾರೆ. ಹಾಗೆ ನಮ್ಮ ವಿತರಕರಾಗಿರುವಂಥ ದುಬೈನ ಪೀಟರ್ ಅವರು ಮತ್ತು ಸೇಂತಿಲ್ ಅವರು, ಕೆನಡಾದಲ್ಲಿ ಕಾರ್ತಿಕ್ ಗೌಡ ಅವರು ನಮ್ಮ ಓವರ್ಸೀಸ್ ರಿಲೀಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಮಮತಾ ಸೇಂತಿಲ್ ಅವರು ವೇದಿಕೆ ಮೇಲೆ ಇದ್ದಾರೆ. ಕಾರ್ತಿಕ್ ಗೌಡ ಅವರು ಕೆನಡಾದಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಓಕೆ, ಹೆಚ್ಚಿನ ಮಾಹಿತಿಯನ್ನ ಓವರ್ಸೀಸ್ ಬಗ್ಗೆ ಓವರ್ಸೀಸ್ ತಂಡದವರು ತಿಳಿಸ್ಕೊಡ್ತಾರೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಓವರ್ಸೀಸ್ ರಿಲೀಸ್ ನಾವು ಗಲ್ಫ್ ರೀಜನ್ಗೆ ನಾವು ಮಾಡ್ತಾ ಇದ್ದೀವಿ, ನಾನು ಮತ್ತು ಮಮತಾ ಸೆಂಥಿಲ್. ಸೊ ಆಲ್ರೆಡಿ ನಾವೊಂದು ಚಿಕ್ಕ ಟೀಸರ್ ಬಿಟ್ಟಿರೋದಷ್ಟೇ, ಇಡೀ ಗಲ್ಫ್ ಕನ್ನಡಿಗರು ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದೇ ಬರುವ ಜನವರಿ ನಾಲ್ಕನೇ ತಾರೀಕು ಕತರ್, ಬೆಹ್ರೈನ್, ಒಮಾನ್ ಈ ಪ್ರಾಂತ್ಯದಲ್ಲಿ ರಿಲೀಸ್ ಆಗ್ತಾ ಇದೆ. ಯು ಎ ಇನಲ್ಲಿ ಐದನೇ ತಾರೀಕಿಂದ, ಶುಕ್ರವಾರ ಐದನೇ ತಾರೀಕಿಂದ ರಿಲೀಸ್ ಆಗ್ತಾ ಇದೆ. ಸೊ ಇಡೀ ಕಂಪ್ಲೀಟ್ ಗಲ್ಫ್ ಕಂಟ್ರೀಸ್ ಎಲ್ಲರೂ ಆ, ಕಾಟೇರ ನೋಡೋದಕ್ಕೆ, ಒಂದು ಕಾಟೇರ ಹಬ್ಬ ಮಾಡೋದಕ್ಕೆ ಆ, ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ನಾವು ಕೂಡ ಕಾಯ್ತಾ ಇದ್ದೀವಿ. ಆ, ಮತ್ತೆ ಕೆನಡಾದ ಬಂದು ಕಾರ್ತಿಕ್ ಅವರು ಹೇಳ್ತಾರೆ.
ಆ, ನಮಸ್ಕಾರ ಎಲ್ಲರಿಗೂ. ನಾನು ಕಾರ್ತಿಕ್ ಗೌಡ ಅಂತ, ಸೊ ಕೆನಡಾದಿಂದ ಬಂದಿದ್ದೀನಿ. ಸೊ ನಾನು coordinating for entire other Gulf region ಬಿಟ್ಟು ಅಮೆರಿಕಾ, ಕೆನಡಾ, ಯುರೋಪ್, ಯುರೋಪಲ್ಲಿ ಇಟಾಲಿ ಮತ್ತು ಐರ್ಲ್ಯಾಂಡು, ನೆದರ್ಲ್ಯಾಂಡ್ಸ್, ಜರ್ಮನಿ, ಸ್ವೀಡನ್ ಮತ್ತು ಯು ಕೆ, ಸಿಂಗಾಪುರ್, ಆ ರೀಜನ್ಸಲ್ಲೆಲ್ಲನೂ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. So we hope for the best and we will rock. D boss ಅಭಿಮಾನಿಗಳು ಎಲ್ಲರ ಕಡೆನೂ ಇದ್ದಾರೆ. ಸೊ ಎಲ್ಲ ಕಡೆ ರೀಚ್ ಮಾಡಿಸೋಂಥ ಜವಾಬ್ದಾರಿ ತೊಗೊಂಡಿದ್ದೀವಿ, ಮಾಡೇ ಮಾಡ್ತೀವಿ. ಹಾಂ, okay, so coming to the dates ಏನಂದರೆ, ಈಗ ಕ್ರಿಸ್ ಕ್ರಿಸ್ಮಸ್ ಇತ್ತು. ಸೊ ಸ್ವಲ್ಪ ಅಲ್ಲಿ ಕಂಟ್ರಿ ಎಲ್ಲ ಶಟ್ ಡೌನ್ ಆಗಿದೆ, ಸೆನ್ಸರ್ ಮಾಡಿಸ್ಬೇಕು. ಸೊ ಜಾನ್ವರಿ ಫಿಫ್ತ್ ಆನ್ವರ್ಡ್ಸ್ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಕೆನಡಾ ಮತ್ತು ಅಮೇರಿಕಾ ಫಿಫ್ತಿಂದ ಓಪನ್ ಆಗ್ತಾ ಇದೆ. Other countries U K, Europe ಮತ್ತು ಸಿಂಗಾಪುರ್ ರೀಜನ್ಸ್ ಎಲ್ಲನೂ ಸ್ವಲ್ಪ ಸೆನ್ಸರ್ ಮಾಡಿಸ್ಕೊಂಡು ನಾವು ರಿಲೀಸ್ ಮಾಡ್ತೀವಿ ಸಿನಿಮಾನ. ಏನು ಹೇಳಿ ಸರ್? ಎಲ್ಲ ಕನ್ನಡ, ಕನ್ನಡ, ಎಲ್ಲ ಕನ್ನಡ.
ಮಮತಾ.
ಆ, ಎಲ್ಲ ಕನ್ನಡದಲ್ಲೇ ಬರುತ್ತೆ. ಬಟ್ ನಮ್ಮ ಗಲ್ಫ್ ರೀಜನ್ ಅಲ್ಲಿ ಅರಬಿಕ್ ಸಬ್ ಟೈಟಲ್ ಅದು ಕಂಪಲ್ಸರಿ ಇರೋದ್ರಿಂದ ಅರಬಿಕ್ ಟೈಟಲ್ ಹಾಕ್ಬಿಟ್ಟೆ ನಾವು ಮಾಡೋದು. ಸೆನ್ಸಾರ್ ಮತ್ತೆ ಮತ್ತೆ ಸೆನ್ಸಾರ್ ಆಗುತ್ತೆ ಅಲ್ಲಿ ಅಲ್ಲಿ ಆ, ಕಾನೂನು ಪ್ರಕಾರ. ಮತ್ತೆ ಇನ್ನೊಂದು ವಿಶೇಷ ಅನೌನ್ಸ್ಮೆಂಟ್ ಏನಂತಂದ್ರೆ, ಇದೇ ಬರುವ ಏಳನೇ ತಾರೀಕು ಜನವರಿ ಭಾನುವಾರ ಆ, ನಮ್ಮ ದುಬೈನಲ್ಲಿ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಪ್ರೀಮಿಯರ್ ಶೋ ಇಟ್ಕೊಂಡಿದ್ದೀವಿ. ಆ ಪ್ರೀಮಿಯರ್ ಶೋಗೆ ನಮ್ಮ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಡಿ ಬಾಸ್ ದರ್ಶನ್ ಸರ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ರಾಕ್ಲೈನ್ ಸಾರು, ಆ, ಹಾಗೆ ಚಿತ್ರತಂಡದವರು, ಆ, ತರುಣ್ ಸಾರು ಆ, ಎಲ್ಲ ಬರ್ತಾ ಇದ್ದಾರೆ. ಸೊ ಅಲ್ಲಿ ದುಬೈನಲ್ಲಿ ಒಂದು ಶೋ, ಸ್ಪೆಷಲ್ ಶೋ, ನಾವು ಅವರು ನಮ್ಮ ದುಬೈ ಕನ್ನಡಿಗರ ಜೊತೆ ಒಂದು ಇಂಟ್ರಾಕ್ಟ್ ಕೂಡ ಇರುತ್ತೆ.
Thank you, thank you so much. Yes, please, Mamata Senthil ಅವರು ಮಾತನಾಡೋದಕ್ಕೆ ಬಯಸ್ತಾ ಇದ್ದಾರೆ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಫಸ್ಟು ನಾನು ರಾಕ್ಲೈನ್ ಸರ್ಗೆ thank you ಹೇಳ್ತೀನಿ, ನಮಗೆ ಗಲ್ಫಲ್ಲಿ ಮೂವಿ ರಿಲೀಸ್ ಮಾಡೋಕ್ಕೆ ಕೊಟ್ಟಿರೋದಕ್ಕೆ. ಸ್ಪೆಷಲ್ thanks Darshan ಸರ್ಗೆ, ಸಪೋರ್ಟ್ ಮಾಡಿದ್ದಕ್ಕೆ. ತರುಣ್ ಸುಧೀರ್ ಸರ್, ಎಲ್ಲರಿಗೂ thank you ಹೇಳ್ತೀನಿ. ಸೊ ಎಲ್ಲರೂ ಕಾಯ್ತಿದ್ದಾರೆ, ಕೇಳ್ತಿದ್ದಾರೆ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ. ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. So thank you so much ಎಲ್ಲರಿಗೂ. Thank you.
Thank you Peter ಅವ್ರಿಗೆ, ಮಮತಾ ಅವ್ರಿಗೆ ಹಾಗೂ ಕಾರ್ತಿಕ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೆ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ಆ, ನಮ್ಮ ಚಿತ್ರವನ್ನ ವಿತರಣೆ ಮಾಡ್ತಿರುವಂತಹ ಗುರುದೇಶ್ ಪಾಂಡೆ ಸರ್ ಅವರಿದ್ದಾರೆ.